ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ನೋಡ್ರಿ, ಎಲ್ರಿಗೂ ಕ್ಲಿಯರ್? ಓಕೆ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸೊ ಇಲ್ಲಿ G P S T R ಎರಡ್ ಸಾವಿರದ ಹದಿನೇಳರ ಮನೋವಿಜ್ಞಾನದ ಪ್ರಶ್ನೋತ್ತರಗಳ ಚರ್ಚೆ ಹಾ ನೋಡ್ತಾ ಇದ್ವಲ್ಲ. ಸೊ ಹೋದ್ ಕ್ಲಾಸಲ್ಲಿ ಭಾಗ ಒಂದರಲ್ಲಿ ಸುಮಾರು ಕ್ವಶನ್ಸ್ ಅನ್ನು ನಾವು ನೋಡಿದ್ವಿ. ಈಗ ಭಾಗ ಎರಡು ಇಲ್ಲಿರುವಂತಹ ಪ್ರಶ್ನೋತ್ತರಗಳು ಏನಿದಾವ ಅಂತ ನಾವು ನೋಡ್ತಾ ಬರೋಣ. ನೋಡಿ, ನಿಮ್ಮ ಸ್ನೇಹಿತರು ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೂಡ ಲಿಂಕ್ ಅನ್ನ ಶೇರ್ ಮಾಡ್ರಿ. ಓಕೆ, ಸೊ ಹಿಂದಿನ ತರಗತಿಯಲ್ಲಿ ಯಾವ್ಯಾವೆಲ್ಲ ಕ್ವಶನ್ಸ್ ನೋಡಿದ್ವಿ ಅಂತ ನೋಡ್ತಾ ಹೋಗೋಣ. ನೋಡ್ಬೋದು, ಇವೆಲ್ಲ ಕ್ವಶನ್ಸ್ ಆಗಿತ್ರಿ. ಗುಡ್ ಈವ್ನಿಂಗ್, ನಮಸ್ಕಾರ ರೀ. ಹೌದಾ, ಶಿರಪಾದಾಭಿಮುಖ ವಿನ್ಯಾಸ, ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಂತಕ್ಕಂಥದ್ದು ಕೂಡ ಗಮನಿಸ್ಕೊಂಡಿದ್ರಿ. ಹ್ಮ್ ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರ ಆ ಮಗುವಿನ ಬೆಳವಣಿಗೆ ಹಂತಗಳನ್ನು ಕೂಡ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಸಫಲ್ ಕಾಡಲುವ ತತ್ವ ಅದು ಕೂಡ ಏನಪ್ಪಾ ಅಂದ್ರೆ ನೋಡ್ಲಾಗಿತ್ತು. ಹ್ಮ್ ಶಿರಪಾದಾಭಿಮುಖ ವಿನ್ಯಾಸದ್ರೊಳಗ. ಆಮೇಲೆ ಆರವ್ ಮೂರು ವರ್ಷದ ಮಗು ಯಾವ ವಿಕಾಸದ ಹಂತದಲ್ಲಿ ಇದ್ದಾನೆ ಅದು ಕೂಡ ನೋಡಿದ್ರಿ. ಸೊ ಇವಿಷ್ಟು ಕ್ವಶನ್ಸ್ ಅನ್ನು ನೋಡ್ಲಾಗಿತ್ತು. ಒಂದು ಹದಿನೈದು ಕ್ವಶನ್ ಅನ್ನು ಬಿಡಿಸಿದ್ವಿ ನಾವು ಅವತ್ತಿನ ದಿವಸ, ಹೌದಲ್ವಾ? ಇನ್ನು ಉಳಿಕಿದ್ದು ಮುಂದಿನ ಕಂಟಿನ್ಯೂ ಮಾಡ್ತಾ ಬರೋಣ, ಇಲ್ಲಿ ಗಮನಿಸ್ಕೊಳ್ಳಿ. ಗುಡ್ ಈವ್ನಿಂಗ್ ರೀ, ಯಾರೆಲ್ಲ ಜಾಯ್ನ್ ಆಗಿರಿ, welcome to the class. ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ಪರಿಸರದೊಂದಿಗೆ ಸಮರ್ಪಕವಾಗಿ ಹೊಂದಿಕೊಳ್ಳಲು ಬೇಕಾದ ಒಟ್ಟು ಸಾಮರ್ಥ್ಯವನ್ನ ಬುದ್ಧಿಶಕ್ತಿ ಎನ್ನಬಹುದು. ಹಾಗಾದ್ರೆ ಈ ಬುದ್ಧಿಶಕ್ತಿ ಕುರಿತಾಗಿ ಇರುವಂತಹ ವ್ಯಾಖ್ಯಾನ ಯಾರ್ದು ನೋಡ್ರಿ ಇದು? ಗುಡ್ ಈವ್ನಿಂಗ್ ರೀ, ನಮಸ್ಕಾರ. ಬುದ್ಧಿಶಕ್ತಿ ಕುರಿತಾಗಿ ಈ ವ್ಯಾಖ್ಯಾನವನ್ನು ನೀಡಿದಂತವ್ರು ಯಾರಾಗಿರ್ತಾರೆ? ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಏನಂದ್ರ ಇದನ್ನ ನೀಡಿದಂತವ್ರು ವೆಸ್ಲರ್ ಆಗಿರ್ತಾರ. ಗೊತ್ತಿರ್ಲಿ ಸ್ನೇಹಿತರೆ, ಯಾರಿದು ವೆಸ್ಲರ್ ಅಂತಕ್ಕಂಥವ್ರನ್ನ ಗುರುತಿಸ್ತಾ ಬರ್ತೀರಿ ನೀವು. ಆಪ್ಷನ್ ವೆಸ್ಲರ್ ಅಂತ ಹೇಳ್ತಾ ಬರ್ಬೇಕು, ಆಪ್ಷನ್ ಸಿ ಆಗತ್ತೆ. ಟರ್ಮನ್ ಅಂತಕ್ಕಂಥವ್ನು ಕೂಡ ನೋಡ್ತೀರಿ, ಬುದ್ಧಿಶಕ್ತಿಯ ಹತ್ತು ಹ ಹಂತಗಳನ್ನ ತಿಳಿಸ್ಕೊಟ್ಟಿರ್ತಾನ ಟರ್ಮನ್ ಅಂತಕ್ಕಂಥದ್ದು. ಇನ್ನು ಆಲ್ಫ್ರೆಡ್ ಬೀನೆ ಅಂತ ಬಂದ್ರೆ ಹತ್ತೊಂಬತ್ತು ನೂರ ಐದರೊಳಗೆ ಈತ ಏನ್ ಮಾಡ್ದ ಅಂದ್ರ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಪತ್ತೆ ಹಚ್ತಾನೆ, ಬುದ್ಧಿಶಕ್ತಿ ಪರೀಕ್ಷಣಗಳನ್ನ. ಸೊ ಹಂಗಾರ ಆಲ್ಫ್ರೆಡ್ ಬೀನೆ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಪತ್ತೆ ಹಚ್ತಾನಲ್ಲ, ಬೀನೆ ಸೈಮನ್ ಪರೀಕ್ಷೆ ಅಂತ ಕೂಡ ಕರಿತೀವಿ. ಯಾಕಂದ್ರೆ ಬೀನೆ ಮತ್ತು ಸೈಮನ್ ಇಬ್ರು ಕೂಡ ಸೇರಿ ಈ ಕೆಲಸ ಮಾಡಿರ್ತಾರೆ. ಹಾಗಾದ್ರೆ ಈತ ಮೊದಲು ಯಾವ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಪತ್ತೆ ಹಚ್ಚಿರ್ತಾನೆ? ಯಾವುದು? ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷಣ ಅಥವಾ ಸಾಮೂಹಿಕನ? ಬುದ್ಧಿಶಕ್ತಿ ಪರೀಕ್ಷಣಗಳು ಅಂತ ಬಂದ್ರ ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಗಳು ಮತ್ತು ಸಾಮೂಹಿಕ ಬುದ್ಧಿಶಕ್ತಿ ಪರೀಕ್ಷೆಗಳು ಅಂತ ಬರ್ತಾವ. ಇದ್ರಾಗ ನೀವು ಗುರುತಿಸ್ಕೋಬೇಕಾಗಿದ್ ಯಾವ್ದು ಅಂದ್ರ ವೈಯಕ್ತಿಕ ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆನ ಇವ ಪತ್ತೆ ಹಚ್ತಾ ಬಂದ. ಸರಿ, ಹಾಗಾದ್ರ ಎಂ ಎ ಅಥವಾ ಮಾನಸಿಕ ವಯಸ್ಸು ಎನ್ನುವ ಪರಿಕಲ್ಪನೆ ಕೊಟ್ಟವ್ರು ಯಾರಿ? ಮಾನಸಿಕ ವಯಸ್ಸು ಎಂ ಎ ಅಥವಾ ಮೆಂಟಲ್ ಏಜ್ ಎನ್ನುವಂತಹ ಪರಿಕಲ್ಪನೆಯನ್ನ ಕೊಟ್ಟವ್ರು ಯಾರು? ನಿಮ್ಮ ಉತ್ತರ ಯಾರ್ದು?
ನಿಮ್ಮ ಉತ್ತರ ಯಾವ್ದು ನೋಡ್ರಿ. ಮೊಟ್ಟ ಮೊದಲ ಬಾರಿಗೆ ಮಾನಸಿಕ ವಯಸ್ಸು ಅಥವಾ ಮೆಂಟಲ್ ಏಜ್ ಅಂತಕ್ಕಂಥದ್ದನ್ನ ಹೇಳ್ಕೊಟ್ಟಂತವನೇ ಆಲ್ಫ್ರೆಡ್ ಬೀನೇನೆ ಆಗಿರ್ತಾನ, ಗೊತ್ತಿರ್ಲಿ ಸ್ನೇಹಿತರೆ. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ಸೋನುವಿನ ನೈಜ ವಯಸ್ಸು ಹತ್ತು ವರ್ಷಗಳು ಮತ್ತು ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು. ಹಾಗಾದ್ರೆ ಅವಳ ಬುದ್ಧಿಶಕ್ತಿ ಮಟ್ಟ ಎಷ್ಟಾಗ್ಯದ? ನಿಮ್ಮ ಆಯ್ಕೆ ಯಾವುದು? ಈ ತರ ಒಂದ್ ಕ್ವಶನ್ ಅಂತೂ ಬರ್ತಾನೆ ಇರ್ತೈತಿ, ಲೆಕ್ಕಾಚಾರ ಮಾಡ್ಬೇಕು. ಇಲ್ಲಿ ಏನ್ ಹೇಳುತ್ತ, ಬುದ್ಧಿಶಕ್ತಿ ಕೇಳಕತ್ತ ನಾವು, ಅಂದ್ರೆ I Q ಕೇಳಕತ್ತನ. I Q equal to M A upon C A into hundred. ಇಲ್ಲಿ ಎಂ ಎ ಅಂತಂದ್ರ ಮೆಂಟಲ್ ಏಜ್ ಅಂತ ಕರಿಬೇಕು. ಮೆಂಟಲ್ ಏಜ್ ಮೀನ್ಸ್ ಮಾನಸಿಕ ವಯಸ್ಸು, ಮಾನಸಿಕ ವಯಸ್ಸು. ಇನ್ನ ಸಿ ಅಂತಂದ್ರ ಕ್ರೊನಾನಿಕಲ್ ಏಜ್ ಅಂತ ಕರಿತೀವಿ, ಅಥವಾ ಇದನ್ನ ದೈಹಿಕ ವಯಸ್ಸು ಅಂತ ಕರೀರಿ, ದೈಹಿಕ ವಯಸ್ಸು. I Q ಅಂತಂದ್ರ ಬುದ್ಧಿಶಕ್ತಿ, ಬುದ್ಧ ಬುದ್ಧಿಶಕ್ತಿ ಸೂಚಾಂಕ, ದ ಬುದ್ಧಿಶಕ್ತಿ ಸೂಚಾಂಕ. ಹ ಸೊ ಹಂಗಾದ್ರ I Q ಕೇಳಕತ್ತನ. ಇಲ್ಲಿ ಗಮನಿಸ್ಕೊಡ್ರಿ, ಸೋನುವಿನ ನೈಜ ವಯಸ್ಸು ಅಂತಂದ್ರ ಕ್ರೊನಾನಿಕಲ್ ಏಜ್ ಹತ್ತು ವರ್ಷ, ಮಾನಸಿಕ ವಯಸ್ಸು ಹನ್ನೆರಡು ವರ್ಷ, ಇಂಟು ಹಂಡ್ರೆಡ್ ಹಾಕ್ತೀರಿ. ಹಂಗಾರೆ ಹತ್ತು ಒಂದ್ಲೆ ಹತ್ತು, ಹತ್ತು ಹತ್ಲೆ ನೂರು, ಹಂಗಾರೆ ಎಷ್ಟೈತ್ರಿ? ಹನ್ನೆರಡು ಇಂಟು ಹತ್ತು ಅಂದ್ರೆ ಹನ್ನೆರಡು ಹತ್ಲೆ ನೂರ ಇಪ್ಪತ್ತು. ಸೊ the right answer ನೂರ ಇಪ್ಪತ್ತು. ಹಾಗಾದ್ರೆ ಆ ಒಂದು ಸೋನುವಿನ ಬುದ್ಧಿಶಕ್ತಿ ಮಟ್ಟ ನೂರ ಇಪ್ಪತ್ತೈತಿ, ಬುದ್ಧಿಶಕ್ತಿ ಸೂಚ್ಯಂಕ ನೂರ ಇಪ್ಪತ್ತು ಅನ್ನೋದು ಗಮನಿಸ್ತಾ ಬರ್ತೀವಿ. ನೂರ ಇಪ್ಪತ್ತು ಅಂದ್ರೆ ಆ ಮಗು ಏನಾಯ್ತು? ಸರಾಸರಿ ಬುದ್ಧಿವಂತನೋ, ಪ್ರತಿಭಾವಂತನೋ ಅಥವಾ ದಡ್ಡನೋ, ಯಾವ್ದಾಗತ್ರಿ? ಬುದ್ಧಿವಂತ ಹೇಳ್ಬೋದಾ? ಬುದ್ಧಿವಂತ. ಓಕೆ, ಎಸ್. ಹಾಗಾದ್ರೆ ಈ ಪ್ರಶ್ನೆ ನೋಡ್ರಿ. ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ಜಾಯ್ನ್ ಆಗಿರಿ? ಪ್ರತಿಭಾವಂತ ನೂರ ಇಪ್ಪತ್ತರ ಮೇಲೆ ಹೋಗ್ತದೆ. ಈ ಕೆಳಗಿನ ಪರೀಕ್ಷಣವು ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆ ಆಗಿದೆ. ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಈ ಕೆಳಗಿನ ಯಾವ್ದೊಂದು ಉದಾಹರಣೆ ನೋಡ್ರಿ. ಓಕೆ, ಸೊ ಇಲ್ಲಿ ರೆವರನ್ ರೆವೆನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸ್ ಅಂತಕ್ಕಂಥದ್ದು ಏನಾಗತ್ತ, ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಏನಪ್ಪಾ ಅಂದ್ರ ಒಳಪಡುವಂತದ್ದಾಗಿರ್ತತಿ. ಸೊ ಇದೇ ತರ ಸ್ಟ್ಯಾನ್ಫೋರ್ಡ್ ಬಿನೆ ಪರೀಕ್ಷೆ, ಭಾಟಿಯಾರವರ ಬುದ್ಧಿಶಕ್ತಿ ಪರೀಕ್ಷೆಗಳು, ಆ ವೆಸ್ಲರ್ ಬುದ್ಧಿಶಕ್ತಿ ಪರೀಕ್ಷೆ ಹಿಂಗೆಲ್ಲ ಬರ್ತಾವ. ಬುದ್ಧಿಶಕ್ತಿ ಪರೀಕ್ಷೆಗಳು ಅಂತ ಬಂದಾಗ ನಾನು ಆಗ್ಲೇ ಹೇಳಿದೆ, ಬುದ್ಧಿಶಕ್ತಿ ಪರೀಕ್ಷೆಗಳು ಎರಡ್ ರೀತಿ ಭಾಗ ಮಾಡ್ತೀವಿ. ಒಂದು ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಗಳು. ವೈಯಕ್ತಿಕ ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆ ಮೊದಲು ತಗೊಂಬಂದಿದ್ದೆ ಅಲ್ಫ್ರೆಡ್ ಬೀನೆ. ಎರಡನೇದೇನಪ್ಪಾ ಅಂದ್ರೆ ಸಾಮೂಹಿಕ, ಸಾಮೂಹಿಕ ಅಂತ ಕರಿತೀವಿ. ಸೊ ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆ ಒಳಗ ಏನ್ ಕರಿತೀರಿ ಮತ್ತ ಶಾಬ್ದಿಕ, ಅಶಾಬ್ದಿಕ, ಮತ್ತು ಕಾರ್ಯಾತ್ಮಕ ಕಾರ್ಯಾತ್ಮಕ ಈ ರೀತಿ ಮೂರದಾವ. ಇನ್ನು ಸಾಮೂಹಿಕ ಬುದ್ಧಿಶಕ್ತಿ ಒಳಗ ಕೇವಲ ಶಾಬ್ದಿಕ ಮತ್ತು ಅಶಾಬ್ದಿಕ ಅಶಾಬ್ದಿಕ ಎರಡು ರೀತಿಯ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ನಾವು ನೋಡಬಹುದಾಗೈತಿ. ಓಕೆ, ನೆಕ್ಸ್ಟ್ ಬರೋಣ ಮುಂದಿಂದು. ಬ್ರೈಲ್ ಕೆಳಗಿನ ಗುಂಪಿಗೆ ಸೇರಿದವರ ಪ್ಲಸ್ ಪಠ್ಯಕ್ರಮದ ಭಾಗವಾಗಿದೆ ಅಂತ ಕೊಟ್ಟ ಕ್ವಶನ್. ನಾವು ನೋಡ್ತಿರೋದು G P S T R ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ಸೊ ಹಾಗಾದ್ರೆ ಉತ್ತರ ಏನ್ ನೋಡ್ರಿ, ಪ್ರತಿಭಾವಂತರು, ದೃಷ್ಟಿದೋಷ ಉಳ್ಳವರು, ನಿಧಾನವಾಗಿ ಕಲಿಯುವವರು, ಶ್ರವಣ ದೋಷ ಉಳ್ಳವರು ಅಂತ ಇದೆ. ಬ್ರೈಲ್ ಆ ಬ್ರೈಲ್ ಅಂತಕ್ಕಂಥದ್ದು, ಬ್ರೈಲ್ ಲಿಪಿ ಯಾರು ದೃಷ್ಟಿದೋಷ ಹೊಂದಿರ್ತಾರೆ ಅಂತವ್ರಿಗೆ ಏನಪ್ಪಾ ಅಂದ್ರೆ ಬಳಕೆ ಮಾಡುವಂತದ್ದಾಗಿರ್ತೈತಿ. ಸೊ ಆಪ್ಷನ್ ಬಿ ಸರಿ ಉತ್ತರ. ಈಗ ಕುರುಡರಿರ್ತಾರೆ ನೋಡ್ರಿ, ಹಾ ಅವ್ರೇನ್ ಮಾಡ್ತಾರೆ, ಬ್ರೈಲ್ ಲಿಪಿಯನ್ನ ಬಳಕೆ ಮಾಡಿ ಓದ್ತಾ ಇರ್ತಾರೆ. ಅಲ್ಲಿ ಏನಾಗಿರ್ತಾವ, ಅಕ್ಷರಗಳು ಅಥವಾ ಡಾಟ್ ಡಾಟ್ಸ್ ಇರ್ತಾವ, ಇವುಗಳೆಲ್ಲ ಉಬ್ಬಿದ ಭಾಗಗಳಿರ್ತಾವ. ಇವುಗಳನ್ನ ಏನಪ್ಪಾ ಅಂದ್ರೆ ಸ್ಪರ್ಶಿಸುವುದರ ಮೂಲಕ ಅವ್ರ ಏನ್ ಮಾಡ್ತಾ ಬರ್ತಾರೆ ಅಂದ್ರೆ ಓದ್ತಾ ಬರ್ತಾರೆ. ಸೊ ಇದನ್ನ ಬ್ರೈಲ್ ಲಿಪಿ ಅಂತ ಕರೀತಾರ. ಈ ಬ್ರೈಲ್ ಲಿಪಿಯನ್ನ ಮೊದಲು ಪತ್ತೆ ಹಚ್ಚಿದ್ ಯಾರು ಅಂದ್ರ ಲೂಯಿಸ್ ಬ್ರೈಲ್ ಅಂತಕ್ಕಂಥವನು. ಯಾರು? ಲೂಯಿಸ್ ಬ್ರೈಲ್ ಅಂತಕ್ಕಂಥವನು. ಸೊ ಬ್ರೈಲ ಲಿಪ್ ಬ್ರೈಲ್ ಲಿಪಿಯನ್ನ ಮುಖ್ಯವಾಗಿ ದೃಷ್ಟಿ ದೋಷ ಉಳ್ಳಂತವರಿಗೆನೆ ಆತ ಸಿದ್ಧಪಡಿಸಿರುವಂತದ್ದಾಗಿತ್ತು. ಹಾಗಾದ್ರೆ ಇಲ್ಲಿ ಬನ್ರಿ, ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಸರಿಯಾದ ಅನುಕ್ರಮವನ್ನ ಗುರುತಿಸ್ಕೋಬೇಕು. ಜ್ಞಾನಾತ್ಮಕ ವಿಕಾಸದ ಹಂತಗಳೇನ್ ಹೇಳ್ತಾ ಬಂದ್ರು ನಮ್ಮ ಪಿಯಾಜೆ ಅವರು. ಸೊ ಅವರ ಜ್ಞಾನಾತ್ಮಕ ವಿಕಾಸದ ಸರಿಯಾದ ಹಂತಗಳು ಏನಾಗತ್ ನೋಡ್ರಿ. Yes is great really. D ಕೊಡ್ತಾ ಇದ್ರಿ, ನಾಲ್ಕು ಒಂದು ಎರಡು ಮೂರ. ಫಸ್ಟ್ ಬರೋದು ಸಂವೇದನಾಗತಿ ಹಂತ, ಎರಡದು ಕ್ರಿಯಾಪೂರ್ವ ಹಂತ ಅಥವಾ ಕಾರ್ಯಪೂರ್ವಗಳ ಹಂತ, ಮೂರನೇದು ಮೂರ್ತ ಕ್ರಿಯಾಗಳ ಹಂತ, ನಾಲ್ಕನೇದಾಗಿ ಔಪಚಾರಿಕ ಹಂತ. ನಾಲ್ಕು ಒಂದು ಎರಡು ಮೂರು, ಆಪ್ಷನ್ ಡಿ ಸರಿ ಉತ್ತರ ಆಗತ್ತೆ. ಸೊ ಸಂವೇದನಾಗತಿ ಅಂತ ಎಷ್ಟ್ರಿ? ಸೊನ್ನೆಯಿಂದ ಎರಡು ವರ್ಷ, ಕಾರ್ಯಪೂರ್ವ ಅಂತ ಎರಡರಿಂದ ಏಳು ವರ್ಷ, ಮೂರ್ತ ಕ್ರಿಯೆಗಳಂತ ಏಳರಿಂದ ಹನ್ನೊಂದು ವರ್ಷ, ಔಪಚಾರಿಕ ಹನ್ನೊಂದರ ಮೇಲ್ಪಟ್ಟಾಗಿರ್ತೈತಿ. ಕರೆಕ್ಟಾ? ಹೌದಾ ಅಲ್ವಾ? ಈ ರೀತಿ ಜ್ಞಾನಾತ್ಮಕ ವಿಕಾಸದ ಹಂತಗಳನ್ನು ನಮಗ ಪಿಯಾಜೆ ಅವರು ತಿಳಿಸ್ಕೊಟ್ರು. ಇದೇ ರೀತಿ ಏನಪ್ಪಾ ಅಂದ್ರೆ ಇವರು ನೈತಿಕ ವಿಕಾಸದ ಹಂತಗಳನ್ನು ಹೇಳ್ತಾ ಬರ್ತಾರ. ಪಿಯಾಜೆ ಅವ್ರನ್ನ ಏನಂತ ಕರಿತೀರಿ ಅಂತಂದ್ರೆ ನೀವು ಮಕ್ಕಳ ಚೈಲ್ಡ್ ಸೈಕಾಲಜಿ, ಮಕ್ಕಳ ಮನೋವಿಜ್ಞಾನದ ಪಿತಾಮಹ. ಮಕ್ಕಳ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದ್ರ ಅದು ಜೀನ್ ಪಿಯಾಜೆ ಆಗಿರ್ತಾರ, ಗೊತ್ತಿರ್ಲಿ ರೀ, ಜೀನ್ ಪಿಯಾಜೆ. ಸರಿ, ಇನ್ನು ಇದನ್ನ ನೋಡಿ, ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಬಂಧವು ಕಲಿತುದನ್ನು ಬಳಸುವ ಅಥವಾ ಬಳಕೆ ಮಾಡದೆ ಇದ್ದುದರ ಆಧಾರದ ಮೇಲೆ ಬಲಗೊಳ್ಳುತ್ತದೆ ಅಥವಾ ಕ್ಷೀಣಿಸುತ್ತದೆ. ಈ ರೀತಿಯಾಗಿ ಕಲಿಕಾ ನಿಯಮವನ್ನ ತಿಳಿಸಿಕೊಟ್ಟಂತಹ ವ್ಯಕ್ತಿ ಈತ. ಯಾರಾತ?
ಥಾರ್ನ್ಡೈಕ್ ಆಗಿರ್ತಾನ, ಇ ಎಲ್ ಥಾರ್ನ್ಡೈಕ್. ಅವನು ಏನಪ್ಪಾ ಅಂದ್ರೆ ಕಲಿಕೆಯ ಮೂರು ನಿಯಮಗಳನ್ನ ಹೇಳಿದಾರೆ. ಕಲಿಕೆಯ ಮೂರು ನಿಯಮಗಳು ಯಾವುದು? ಒಂದು ಅಭ್ಯಾಸ ನಿಯಮ, ಒಂದನೇದಾಗಿ ಸಿದ್ಧತಾ ನಿಯಮ ಹೇಳ್ರಿ. ಒಂದನೇದು ಸಿದ್ಧತಾ ನಿಯಮ, ಕಲಿಕೆಗೆ ಮುಖ್ಯವಾಗಿ ಸಿದ್ಧತೆ ಬೇಕು. ಎರಡನೇದಾಗಿ ಅಭ್ಯಾಸ ನಿಯಮ, ಆ ಕಲಿಕೆ ಬಲಗೊಳ್ಬೇಕು ಅಂದ್ರೆ ಪ್ರಮುಖವಾಗಿ ಅಭ್ಯಾಸ ಬೇಕು. ಆಮೇಲೆ ನಮಗೆ ಕಂಡು ಬರೋದು ಪರಿಣಾಮ ನಿಯಮ. ಸೊ ಇಲ್ಲಿ ಅಭ್ಯಾಸ ನಿಯಮ ಅಂತ ಹೇಳ್ತಾ ಬನ್ರಿ, ಇದನ್ನ ಆಪ್ಷನ್ ಎ ಆಗತ್ತೆ. ಈ ರೀತಿಯಾಗಿ ಸಿದ್ಧತೆ, ಅಭ್ಯಾಸ ಮತ್ತು ಪರಿಣಾಮ ಎನ್ನುವಂತ ಮೂರು ಕಲಿಕಾ ನಿಯಮಗಳು, ಇವುಗಳನ್ನ ಅನುಕ್ರಮ ಗುರುತಿಸ್ಕೊಡ್ರಿ ಅಂತ ಕೇಳ್ಬೋದು. ಫಸ್ಟ್ ಬರೋದು ಸಿದ್ಧತೆ, ಆ ಆಮೇಲೆ ಅಭ್ಯಾಸ, ನಂತರದಲ್ಲಿ ಪರಿಣಾಮ ಅಂತ ಹೇಳ್ಬೋದು. ಇವತ್ತು ಹನ್ನೊಂದು ಗಂಟೆ ಕ್ಲಾಸ್ ಇದೆ ರೀ, ಹನ್ನೊಂದು ಗಂಟೆಕ್ಕಿಂತ ಮುಂಚೆ ತಗೊಳ್ಳೋ ಪ್ರಯತ್ನ ಮಾಡ್ತೇನೆ, ಬಿಫೋರ್ ಓನ್ಲಿ. ಸೊ ಈ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಆರಂಭಿಕ ಬಾಲ್ಯಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳನ್ನ ಗುರುತಿಸ್ಕೊಡ್ರಿ. ಆರಂಭಿಕ ಬಾಲ್ಯ, ಇದನ್ನ ಆರಂಭಿಕ ಬಾಲ್ಯ ಅಂತ ಕೂಡ ಕರಿಬಹುದು ಅಥವಾ ಪೂರ್ವ ಬಾಲ್ಯ ಅಂತ ಕೂಡ ಕರೀರಿ. ಪೂರ್ವ ಬಾಲ್ಯ ಎರಡು ಒಂದೇ. ಅನ್ವೇಷಣಾ ಅಂತ, ಅನುಕರಣ ಅಂತ, ಪ್ರಶ್ನಿಸುವ ವಯಸ್ಸು, ಗುಂಪುಗಾರಿಕೆಯ ವಯಸ್ಸು ಅಂತಿದೆ. ಈ ಕೆಳಗಿನವುಗಳಲ್ಲಿ ಆರಂಭಿಕ ಬಾಲ್ಯಕ್ಕೆ ಸಂಬಂಧಪಟ್ಟಂಗೆ ಗುಣಲಕ್ಷಣ. ಆಕ್ಚುಲಿ ಅವನೇನ್ ಆನ್ಸರ್ ಕೊಡ್ತಾನೆ ಹೇಳ್ರಿ? ಡಿ ಕೊಡ್ತಾನೆ, ಗುಂಪುಗಾರಿಕೆ ವಯಸ್ಸು ಅಂತ ಹೇಳಿ. ಹೌದಾ, ಗುಂಪುಗಾರಿಕೆ ವಯಸ್ಸು. ಓಕೆ, ಆಪ್ಷನ್ ಡಿ ಅಂತ ಹೇಳ್ತಾ ಬರ್ತಾರೆ. ಇನ್ನು ಆಕ್ಚುಲಿ ಕೂಟಯುಗ, ಕೂಟಯುಗ, ಕೂಟ ಅಂದ್ರ ಸ್ನೇಹಿತರ ಗುಂಪು ಅಂತ ಹೇಳ್ತಾ ಬರ್ತಾರೆ. ಓಕೆ, ಕೂಟಯುಗ ಸ್ನೇಹಿತರ ಗುಂಪು. ಕೂಟ ಪೂರ್ವ ಯುಗ ಇದು ಆಕ್ಚುಲಿ, ಇದು ಕೂಟ ಪೂರ್ವ ಯುಗ, ಕೂಟ ಪೂರ್ವ ಯುಗ. ಕೂಟ ಯುಗ ಅಂದ್ರೆ ಉತ್ತರ ಬಾಲ್ಯ ಆಗತ್ತ, ಉತ್ತರ ಬಾಲ್ಯ, ಉತ್ತರ ಬಾಲ್ಯ ಕೂಟ ಯುಗ ಆಗತ್ತ. ಹಾ, ಸೊ ಕೂಟ ಪೂರ್ವ ಯುಗ ಅಂತ ಬಂದ್ರ ಏನಾಗತ್ತ? ಪೂರ್ವ ಬಾಲ್ಯ ಆಗತ್ತ, ಪೂರ್ವ ಬಾಲ್ಯ ಅಂತ ಹೇಳ್ರಿ, ಕೂಟ ಪೂರ್ವ ಯುಗ. ಸೊ ಇಲ್ಲಿ ಅವ್ನು ಕೊಡೋ ಆನ್ಸರ್ ಏನಂದ್ರೆ ಗುಂಪುಗಾರಿಕೆ ವಯಸ್ಸು ಅಂತ ಹೇಳ್ತಾ ಬರ್ತಾನೆ. ಹ್ಮ್ ಸೊ ಅನ್ವೇಷಣೆ ಅನ್ನೋಕ್ಕಿಂತ ಅನುಕರಣೆ ಹಂತ. ಆಕ್ಚುಲಿ ಹೇಳ್ಬೇಕಂದ್ರ ಆರಂಭಿಕ ಬಾಲ್ಯದಲ್ಲಿ ಅನುಕರಣೆ ಏನಪ್ಪಾ ಅಂದ್ರೆ ಬಹಳಷ್ಟು ಕಂಡು ಬರ್ತೈತಿ. ಮಕ್ಕಳು ಏನ್ ಮಾಡ್ತಾ ಬರ್ತಾವ, ಅನುಕರಣೆ ಮಾಡ್ತಾವ. ಅನುಕರಿಸಿ ಏನಪ್ಪಾ ಅಂದ್ರೆ ಹೇಳುವಂಥದ್ದು ಹೆಚ್ಚಾಗಿರ್ತೈತಿ. ಆಮೇಲೆ ಪ್ರಶ್ನಿಸೋ ವಯಸ್ಸು ಅನ್ನೋ ಆಗತ್ತೆ. ಇದೇನೋ ಗ್ರೇಸ್ ಕೊಟ್ಟಿರ್ಬೇಕವ್ರು, ಇದನ್ನ ನೆನ್ಪಿಟ್ಕೊಳ್ರಿ. ಹಾ, ಇದು ಗುಂಪುಗಾರಿಕೆ ಅಂತ ಆಗಂಗಿಲ್ಲ, ಪ್ರಶ್ನಿಸುವ ವಯಸ್ಸು ಇರ್ತೈತಿ, ಅನುಕರಣೆ ಕೂಡ ಕಂಡು ಬರ್ತದಲ್ಲಿ. ಸರಿ, ನೆಕ್ಸ್ಟ್ ಇದನ್ನ ನೋಡ್ರಿ. ಹಾ, ಅವಶ್ಯವಾಗ್ರಿ. ಸೊ ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘ ಪದ ಅಥವಾ ದೀರ್ಘ ಸಂಖ್ಯೆಯನ್ನು ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದರೆ ಅದನ್ನು ಹೀಗೆ ಅನ್ನುತ್ತೇವೆ. ಏನಂತ ಕರಿತೀರಿ?
ಓಕೆ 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 ಒಂದ್ ನಿಮಿಷ. ಸಂಬಂಧಿಸದ, ಒಂದ್ ನಿಮಿಷ ಒಂದ್ ನಿಮಿಷ. ಇದು ಸಂಬಂಧಿಸದ ಅಂತ ಐತಿ. ಏನ್ ಹೇಳಿ? ಆರಂಭಿಕ ಬಾಲ್ಯಕ್ಕೆ ಸಂಬಂಧಿಸದ ಗುಣಲಕ್ಷಣ. ಸಂಬಂಧಿಸಿದಲ್ಲ, ಸಂಬಂಧಿಸದ. ಸಂಬಂಧಿಸದಂದ್ರ ಗುಂಪುಗಾರಿಕೆ ವಯಸ್ಸು, ಇದು ಸಂಬಂಧ ಪಡಂಗಿಲ್ಲ. ಹೌದಾ? ಇದು ಕರೆಕ್ಟ್ ಐತಿ. ಈ ಮೂರು ಕೂಡ ಸಂಬಂಧ ಪಡದಾವ, ಇದು ಸಂಬಂಧ ಪಡಂಗಿಲ್ಲ. ಇದು ಯಾಕಂತಂದ್ರ ಗುಂಪುಗಾರಿಕೆ ವಯಸ್ಸು ಉತ್ತರ ಬಾಲ್ಯಕ್ಕೆ ಸಂಬಂಧ ಪಡತೈತಿ. So the here right answer option D correct. ನಾನು ಸಂಬಂಧಿಸದ ಅನ್ಕೊಂಡಿದ್ದು, ಸಂಬಂಧಿಸದ ಈ ಮೂರು ಕೂಡ ಪೂರ್ವ ಬಾಲ್ಯಕ್ಕೆ ಸಂಬಂಧ ಪಡ್ತಾವ. ಇದು ಗುಂಪುಗಾರಿಕೆ ವಯಸ್ಸು ಏನಾಗತ್ತ? ಉತ್ತರ ಬಾಲ್ಯಕ್ಕೆ ಸಂಬಂಧ ಪಡುತ್ತ. ಸೊ ಇದು ಆಪ್ಷನ್ ಡಿ, ಸಂಬಂಧಿಸದ. ಓಕೆ ನೋಡ್ರಿ, ಸಂಬಂಧಿಸಿದ ಸಂಬಂಧಿಸದ, ಸರಿಯಲ್ಲ ಸರಿ ಹೌದು, ಇವು ಬಹಳ ಕನ್ಫ್ಯೂಷನ್ ಮಾಡ್ತಿರ್ತಾವ, ನೋಡ್ಕೋಬೇಕು ಕರೆಕ್ಟ್ ಆಗಿ. ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘ ಪದ ಅಥವಾ ದೀರ್ಘ ಸಂಖ್ಯೆಯನ್ನು ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದ್ರೆ ಅದನ್ನ ಹೀಗೆ ಅಂತ ಕರಿತೀರಿ. ಏನಂತ ಕರಿತೀರಿ? ಸ್ಮೃತಿ ಅಂದ್ರೆ ನೆನಪು. ನೆನಪಿಟ್ಟುಕೊಳ್ಳಕ್ಕ ಒಂದು ದೀರ್ಘ ಪದ ಅಥವಾ ದೀರ್ಘ ಸಂಖ್ಯೆಯನ್ನ ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸ್ತೀರಿ. ಈ ಮಕ್ಕಳು ಮಾಡ್ತಿರ್ತಾರ ನೋಡ್ರಿ, ಏನಂತಂದ್ರೆ ಪದ್ಯ ಇರ್ತದ ಅನ್ಕೋಣ, ಒಂದು ನಾಲ್ಕು ಪ್ಯಾರ ಇರ್ತೈತಿ ಪದ್ಯ. ಇದನ್ನ ಏನ್ ಮಾಡ್ತಾವ ಹೇಳ್ರಿ ಮಕ್ಕಳು, ಅವುಗಳನ್ನ ಮಾರ್ಕ್ ಮಾಡ್ಕೊಂಡಿರ್ತಾರೆ. ಎರಡೇ ಲೈನ್ ಓದೋದು, ಬಾಹೆಟ್ ಹಾಕೋದು, ನೆಕ್ಸ್ಟ್ ಎರಡ್ ಲೈನ್ ಓದ್ಕೊಳ್ಳೋದು. ಹಿಂಗ ಭಾಗಗಳಾಗಿ ಏನಪ್ಪಾ ಅಂದ್ರೆ ಅವುಗಳ ವಿಂಗಡಿಸ್ಕೊಂಡು ನೆನಪಿಡಿಸು ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾವ. ಇದನ್ನ ಏನಂಗ್ ಕರೀತಾರ? ಬಹಳ ಈಸಿ ಐತಿ, ಚೂರ್ ಮಾಡೋದು ಅಂತ. ಇದೇನಾಗತ್ತ? ಚೂರು ಮಾಡುವಿಕೆ. ಆಪ್ಷನ್ ಬಿ ಆಗತ್ತ. ಸಾಂಕೇತಿಕರಿಸುವುದಲ್ಲ, ಡಿ ಕೋಡಿಂಗೂನು ಅಲ್ಲ, ರಚನಾತ್ಮಕ ಸಂಘಟನೆಯೂ ಅಲ್ಲ, ಚೂರು ಮಾಡೋದು ಅಂದ್ರೆ ಇದು ಏನಾಗತ್ತ? ಬಿಡಿಯಿಂದ ಇಡೀ ವಿಧಾನ, ಬಿಡಿ ಬಿಡಿಯ ಕಲ್ತು ಇಡಿಯ ಕಲ್ತ್ಕೊಳ್ಳುವಂಥದ್ದು, ಈ ತರ ಕಂಡು ಬರುತ್ತೆ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಡೋದು. ಕೆಲವು ವೇಳೆ ಶಿಕ್ಷಕರು ಇಲ್ಲಿ ನೋಡಿ, ಗಮನವಿಟ್ಟು ಕೇಳಿ ಮುಂತಾದ ನುಡಿಗಟ್ಟುಗಳನ್ನು ಬಳಸ್ತಾರೆ. ಹೀಗೆ ಮಾಡೋದು ಏನಕ್ಕಾಗಿ? ಈ ಕಡೆ ನೋಡ್ರಿ, ಈ ಕಡೆ ಗಮನ ಕೊಡ್ರಿ, ಸಿಯರ್ ಹಿಂಗೆಲ್ಲ ಬಳಕೆ ಮಾಡ್ತಿರ್ತಾರೆ. ಯಾಕೆ? ಶಿಸ್ತನ್ನ ಕಾಪಾಡಲಿಕ್ಕೆ, ಮುಖ್ಯಾಂಶಗಳನ್ನು ಒತ್ತಿ ಹೇಳಲಿಕ್ಕೆ, ತನ್ನಲ್ಲಿರುವಂತ ಲೋಪದೋ ಲೋಪಗಳನ್ನ ಮುಚ್ಕೊಳ್ಳಿಕ್ಕೆ, ವಿದ್ಯಾರ್ಥಿಗಳ ಅವಧಾನವನ್ನ ಗಳಿಸ್ಲಿಕ್ಕೆ, ಕೇಂದ್ರೀಕರಿಸ್ಲಿಕ್ಕೆ. ಯಾಕಂದ್ರೆ ವಿದ್ಯಾರ್ಥಿಗಳ ಗಮನ ಆ ಕಡೆ ಈ ಕಡೆ ಹೋಗ್ತಾ ಇರ್ತತಿ. ಸೊ ಆ ವಿದ್ಯಾರ್ಥಿಗಳ ಗಮನವನ್ನ ತನ್ನ ಕಡೆ ಸೆಳ್ಕೊಳ್ಳಕ್ಕೆ ಶಿಕ್ಷಕ ಯಾವಾಗ್ಲೂ ಕೂಡ ಇಂತಹ ಶಬ್ದಗಳನ್ನ ಬಳಕೆ ಮಾಡ್ತಿರ್ತಾನ. ಸೊ ಹಂಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ ಇಲ್ಲಿ. ಸುರೇಶನು ಗಣಿತದಲ್ಲಿ ಉತ್ತಮ ಶ್ರೇಣಿಗಳನ್ನು ಪಡೆಯುತ್ತಾನೆ, ಆದರೆ ಭಾಷೆ ವಿಷಯದಲ್ಲಿ ಕಠಿಣ ಎನಿಸುತ್ತದೆ. ಹಾಗಾದ್ರೆ ಇದು ಈ ಕೆಳಕಂಡ ಒಂದು ಅಂಶಕ್ಕೆ ಸಂಬಂಧಿಸಿದೆ. ಹಂಗಾರೆ ಯಾವ ಅಂಶಕ್ಕೆ ಸಂಬಂಧಪಡತ್ರಿ? ಸುರೇಶ ಗಣಿತದಲ್ಲಿ ಒಳ್ಳೆ ಅಂಕಗಳನ್ನು ಪಡೆಯಕತ್ತಾನ, ಬಟ್ ಭಾಷೆ ಒಳಗ ಇಲ್ಲ. ಅಂತರ್ವ್ಯಕ್ತಿ ಭಿನ್ನತೆಗಳು, ವ್ಯಕ್ತಿಯ ಆಂತರಿಕ ಭಿನ್ನತೆಗಳು, ಅಂತರ್ವಿಷಯ ಭಿನ್ನತೆಗಳು, ವ್ಯಕ್ತಿತ್ವ ಭಿನ್ನತೆಗಳು. ಉತ್ತರ ನೋಡ್ರಿ.
ಸುರೇಶ ಮಹೇಶ ಇಬ್ಬರ ನಡುವೆ ಏನಪ್ಪಾ ಅಂದ್ರ ಗಣಿತ ಅಂದ್ರ ಇವನ್ಗೆ ಗಣಿತ ಇಷ್ಟ, ಇವನಿಗೆ ಕನ್ನಡ ಇಷ್ಟ, ಇವನಿಗೆ ಕನ್ನಡ ಕಷ್ಟ, ಇವನಿಗೆ ಗಣಿತ ಕಷ್ಟ. ಇವರಿಬ್ಬರ ನಡುವೆ ಕಂಡು ಬರುವಂತಹ ಭಿನ್ನತೆಗಳೇ ಏನಾಗುತ್ತ? ಅಂತರ್ವ್ಯಕ್ತಿ ಭಿನ್ನತೆಗಳು ಅಂತ ಕರಿಬಹುದು. ಹೌದಾ? ಹೌದೇನ? ಆದ್ರೆ ಇದೇನಾಗತ್ತ, ಒಬ್ಬನಲ್ಲೇ ಸುರೇಶನೊಳಗ ಗಣಿತ ಇಷ್ಟ ಕನ್ನಡ ಕಷ್ಟ ಅಂದ್ರ ವ್ಯಕ್ತಿಯ ಆಂತರಿಕ ಭಿನ್ನತೆಗಳು, ಆಪ್ಷನ್ ಬಿ. ಒಬ್ಬ ವ್ಯಕ್ತಿಯಲ್ಲೇ ಹಲವು ವಿಷಯಗಳ ನಡುವೆ ಏನಪ್ಪಾ ಅಂದ್ರೆ ಭಿನ್ನತೆ ಕಂಡು ಬರ್ತಾ ಇದೆ. ಸೊ ಇದನ್ನ ವ್ಯಕ್ತಿಯ ಆಂತರಿಕ ಭಿನ್ನತೆ ಅಂತ ಕರೀರಿ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಏನಪ್ಪಾ ಅಂದ್ರೆ ಭಿನ್ನತೆ ಕಂಡು ಬಂದ್ರೆ ಅದನ್ನ ಅಂತರ್ ವ್ಯಕ್ತಿ ಭಿನ್ನತೆಗಳು ಅಂತ ಕರಿತಾ ಬರ್ತೇವೆ ನಾವು. ಕ್ಲಿಯರಾ? ಇದು ಗೊತ್ತಿರ್ಲಿ. ನಿಮ್ಮಲ್ಲೇ ನೋಡ್ರಿ, ಈಗ ಒಂದು ಕೆಲಸ ಬಹಳ ಫಾಸ್ಟ್ ಆಗಿ ಮಾಡ್ತೀರಿ, ಅದೇ ಯಾಕ್ರಿಪ್ಪ ಕನ್ನಡ ಬಲು ಬೇಗ ಅರ್ಥ ಆಗ್ತದೆ, ಇಂಗ್ಲಿಷ್ ಎಷ್ಟ್ ಸಲ ಓದಿದ್ರು ಅರ್ಥ ಆಗಂಗಿಲ್ಲ. ಸೊ ಹೀಗೆ ಇದು ನಿಮ್ಮಲ್ಲಿ ಕಂಡುಬರುವಂತ ಭಿನ್ನತೆ, ಇದನ್ನ ಆಂತರಿಕ ಭಿನ್ನತೆ ಅಂತ ಕೂಡ ನಾವು ಕರಿಬಹುದಾಗಿರ್ತದೆ. ಓಕೆ, ಇದನ್ನ ನೋಡ್ರಿ, ತರಗತಿಯ ಗಾತ್ರ, ಹಾ intra or inter personal, inter and intra ಎರಡು ಕರಿತೀವಿ. ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆ ಅಂದ್ರೆ ಏನ್ರಿ? ತರಗತಿಯ ಗಾತ್ರ, ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆ ಅಂದ್ರೆ ಏನಾಗ್ತದೆ? ಇಲ್ಲಿ ಏನ್ ಮಾಡ್ಲಾಗತ್ತ, ಒಂದು ಸ್ಕಿಲ್, ಒಂದು ಕೌಶಲ್ಯವನ್ನ ಪಡಿಲಿಕ್ಕೆ ಅನುಕೂಲಕರವಾಗುವಂತೆ ತರಗತಿಯ ಗಾತ್ರವನ್ನು ಚಿಕ್ಕ ಮಾಡ್ಲಾಗತ್ತ, ಜೊತೆಗೆ ಸಮಯದ ಪ್ರಮಾಣ ಕೂಡ ಕಡಿಮೆ ಮಾಡ್ಲಾಗತ್ತ. ಆರು ನಿಮಿಷಕ್ಕೆ ಒಂದೊಂದು ಸ್ಕಿಲ್ ಕಲಿಯುವಂಥದ್ದು, ಆರು ನಿಮಿಷ ಆರು ನಿಮಿಷ ಹಿಂಗೆ ಒಟ್ಟು ಟೋಟಲ್ ಮೂವತ್ತಾರು ನಿಮಿಷ ಬರ್ತದೆ. ಸೊ ಯಾವುದು ಅಂದ್ರೆ ಅಣುಬೋಧನೆ, ಮೈಕ್ರೋ ಟೀಚಿಂಗ್ ಅಂತ ಕರಿತಾ ಬರ್ತೇವೆ. ಮೈಕ್ರೋ ಟೀಚಿಂಗ್ ಯಾರಿಗೆ? ವಿದ್ಯಾರ್ಥಿಗಳಿಗೆ ಅಲ್ಲ, ಈಗಾಗಲೇ ಶಿಕ್ಷಕರಾದಂಥವರಿಗೂ ಅಲ್ಲ. ಇದು ಯಾರಿಗೆ ಹಂಗಾರ? ಪ್ರಶಿಕ್ಷಣಾರ್ಥಿಗಳು. ಪ್ರಶಿಕ್ಷಣಾರ್ಥಿಗಳಿಗೆ. Who is that ಪ್ರಶಿಕ್ಷಣಾರ್ಥಿ ಅಂದ್ರ ಯಾರು ಶಿಕ್ಷಕರಾಗ್ಲಿಕ್ಕೆ ಹೋಗ್ತಾ ಇದಾರ ಅಂತವರಿಗೆ, ಡಿ ಎಡ್ ಬಿ ಎಡ್ ಮಾಡುವಂತಹ ಟ್ರೈನೀಸ್ ಅವ್ರಿಗಾಗಿರ್ತದ. ಹ ಸರಿ, ಆರ್ ನಿಮಿಷ ಬೋಧನೆ ಇರ್ತತಿ, ಆರ್ ನಿಮಿಷ ಮರುಬೋಧನೆ ಇರ್ತತಿ, ಮರುಬೋಧನೆ ಹೌದಲ್ರಿ? ಆದ್ರೆ ಹನ್ನೆರಡು ನಿಮಿಷ ಏನಾಗಿರ್ತತಿ? ತಯಾರಿ ಆಗಿರ್ತತಿ. ಹೌದಾ? ತಯಾರಿ ಮಾಡ್ಕೊಳ್ಳೋದು ಟೋಟಲ್ ಮೂವತ್ತಾರು ನಿಮಿಷದ್ದಾಗಿರ್ತದ ಅದು. ಮೊನ್ನೆ ಎಕ್ಸಾಮ್ ಒಳಗ ಹತ್ ಎಷ್ಟು ಹತ್ತು ಆರಿಂದ ಹತ್ತು ನಿಮಿಷ ಏನ ಕೊಟ್ಟಿದ್ದಲ್ಲ. ಓಕೆ, ಇಲ್ಲಿ ನೋಡ್ರಿ, G P T online class start ಆಗಿದೆ ರೀ. ಜಸ್ಟ್ ಒನ್ ವೀಕ್ ಆಗ್ಯದ, ಜಾಯಿನ್ ಆಗ್ರಿ. ಹ್ಮ್ ಈವನ್ ನಿಮ್ಗೆ G P T social science ಏನೋ ಇದು ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತೆ, ಅವುಗಳು ಸಿಗ್ತಾವ. ಈ ನಂಬರ್ಗೆ ಕರೆ ಮಾಡ್ರಿ.
ಇವುದು ಇವುಗಳಲ್ಲಿ ಯಾವುದು ಸ್ಮರಣೆಗೆ ಸಂಬಂಧಿಸಿರುವಂಗಿಲ್ಲ, ಸಂಬಂಧಿಸಿರುವುದಿಲ್ಲ. ನೆಗೆಟಿವ್ ನೆನ್ಪಿಟ್ಕೊಡ್ರಿ, ಸಂಬಂಧಿಸಿರುವುದಿಲ್ಲ. ಯಾವುದು? ಸ್ಮರಣೆ. ಸ್ಮರಣೆ ಅಂದ್ರೆ ನೆನಪು, ಹೌದಾ? ಕಲಿಕೆ, ಪುನರ್ಮನನ, ಗುರುತಿಸುವಿಕೆ, ಮೌಲ್ಯಮಾಪನ ಅಂತ ಇದೆ. ಹಾಗಾದ್ರೆ ನಿಮ್ಮ ನೆನಪಿಗೆ, ಸ್ಮರಣೆಗೆ, ಸ್ಮೃತಿಗೆ ಸಂಬಂಧಿಸಿರುವುದು ಅಂತ ಕೇಳ್ತಿಲ್ಲ ನಾವು. ಸಂಬಂಧಿಸಲದ್ದು ಅಂದ್ರೆ ಮೌಲ್ಯಮಾಪನ. ಮೌಲ್ಯಮಾಪನ ಅನ್ನುವಂಥದ್ದು ಈ ವ್ಯಾಲ್ಯೂಷನ್ ಸಂಬಂಧ ಪಡಂಗಿಲ್ಲ. ಅದನ್ ಬಿಟ್ರೆ ಕಲಿಕೆ, ನೀವು ಕಲ್ತದ್ದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಪುನರ್ಮನನ, ಸೊ ಆ ಏನ ಧಾರಣೆ ಉಳಿದಿರ್ತತಿ ಆ ಉಳಿದದ್ದನ್ನ ನೆನಪಿಸ್ಕೊಳ್ಬೇಕು, ಹೌದಾ? ನಂತರದಲ್ಲಿ ಗುರುತಿಸುವಿಕೆ. ಈಗ ಇದೇ ಕ್ವಶನ್ ನಾವ್ ಇಲ್ಲಿ ನೋಡಿದ್ದೀವಿ, ಇದೇ ಕ್ವಶನ್ ಎಕ್ಸಾಮ್ ಒಳಗೆ ಬಂತು ಅಂದ್ಕೋಣ. ಎಕ್ಸಾಮ್ ಬಂದ್ಕೊಳ್ಳ, ಹೇ ಈ ಕ್ವಶನ್ ನಾನು ಎಲ್ಲೋ ನೋಡಿದ್ದೆ, ಗುರುತಿಸ್ಕೊಂತೀರಿ. ಇದು ಈ ಮೂರು ಕೂಡ ಏನಪ್ಪಾ ಅಂದ್ರೆ ಸ್ಮರಣೆಗೆ ಸಂಬಂಧಪಡ್ತಾವ. ಸ್ಮರಣೆ ಅಂದ್ರ ಸ್ಮೃತಿ ಅಂತ ಹೇಳ್ರಿ. ಸ್ಮೃತಿ ವಿರುದ್ಧ ವಿಸ್ಮೃತಿ ಆಗಿರ್ತತಿ, ವಿಸ್ಮೃತಿ. ಶಿಕ್ಷಕರ ಸಾಧನೆಯನ್ನ ಈ ಮೂಲಕ ಗುರುತಿಸಲಾಗ್ತದ. ಹಂಗಾರ ಶಿಕ್ಷಕರ ಸಾಧನೆಯನ್ನ ಈ ಕೆಳಗಿನ ಯಾವ್ದ್ರ ಮೂಲಕ ಗುರುತಿಸ್ತೀರಾ ನೋಡ್ರಿ ಏನಾಗತ್ತ. Thank you ರೀ ಸುಜಾತ ಮೇಡಮ್. ಶಿಕ್ಷಕರ ವ್ಯಕ್ತಿತ್ವದಿಂದ, ವಿದ್ಯಾರ್ಥಿಗಳ ವರ್ತನೆಯಿಂದ, ಬೋಧನಾ ಸಾಮರ್ಥ್ಯದಿಂದ, ಶಿಕ್ಷಕರ ಉತ್ತಮ ವರ್ತನೆಗಳಿಂದ ಅಂತ ಇದೆ. ಹಂಗಾರೆ ಶಿಕ್ಷಕರ ಸಾಧನೆಯನ್ನ ಯಾವ್ದ್ರಿಂದ ಗುರುತಿಸ್ಕೊಂತೀರಿ? ವೆರಿ ಗುಡ್ ರೀ. ಆ ಶಿಕ್ಷಕ ಎಷ್ಟರ ಮಟ್ಟಿಗೆ ಅತ್ಯುತ್ತಮವಾಗಿ ಮಕ್ಕಳಿಗೆ ಅರ್ಥವಾಗುವಂತೆ ಬೋಧನೆ ಮಾಡ್ತಾನೆ, ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್. ಶಿಕ್ಷಕನ ವ್ಯಕ್ತಿತ್ವ ಉತ್ತಮ ಆಗಿರಬಹುದು, ಬಟ್ ಆ ವ್ಯಕ್ತಿತ್ವದಿಂದ ಅವನ ಸಾಧನೆ ಗುರುತಿಸಂಗಿಲ್ಲ ನಾವು. ಅವನ್ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಟೀಚ್ ಮಾಡ್ತಾನೆ, ಅವನ ಒಂದು ಪಾಠ ಬೋಧನೆ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿ ಉತ್ತಮ ಕಲಿಕಾ ಫಲಗಳು ನಮ್ಗೆ ಹೊರಗೆ ಬರ್ತಾವ, ಸೊ ಅದು ಗುರುತಿಸ್ಕೊಳ್ಳುವಂಥದ್ದಾಗಿರ್ತತಿ. ಸಾಧನಾ ಪರೀಕ್ಷೆಯ ಅವಶ್ಯಕತೆ ಡ್ಯಾಶ್ ಅಂತ ಐತಿ ನೋಡ್ರಿ. ಸಾಧನಾ ಪರೀಕ್ಷೆ ಇದರ ಅವಶ್ಯಕತೆ ಏನಕ್ಕೆ ಐತಿ ನೋಡ್ರಿ. ವಿದ್ಯಾರ್ಥಿಗಳ ವರ್ಗೀಕರಣ, ವಿದ್ಯಾರ್ಥಿಗಳ ಕಲಿಕೆಯ ನಿದರ್ಶನ, ವಿದ್ಯಾರ್ಥಿಗಳ ಕಲಿಕೆಯ ಉತ್ತೇಜನ ಎಲ್ಲವೂ ಅಂತ ಇದೆ. ಉತ್ತರ ಏನಾಗುತ್ತೆ ನೋಡ್ರಿ. ಸಾಧನಾ ಪರೀಕ್ಷೆ ಮಕ್ಕಳು ಒಂದ್ ವರ್ಷ ಆದ್ಮೇಲೆ ಎಷ್ಟರ ಮಟ್ಟಿಗೆ ಕಲ್ತಾರ ಮತ್ತು ಅವರಲ್ಲಿ ಎಷ್ಟರ ಮಟ್ಟಿಗೆ ಆ ಒಂದು ಕಲಿಕೆ ಜ್ಞಾನ ಒಡಗೂಡೈತಿ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಪರೀಕ್ಷೆ ನಡೆಸ್ತೀವಿ. Achievement test, these achievement test ಹ ರಿಲೇಟೆಡ್ ಟು ಲರ್ನಿಂಗ್, ಕಲಿಕೆಯ ನಿದರ್ಶನ, ಅದು ಎಷ್ಟರ ಮಟ್ಟಿಗೆ ಅವರು ಕಲ್ತ್ಕೊಂಡಾರ ಅಂತಕ್ಕಂಥದ್ದನ್ನ ಗುರುತಿಸ್ಕೊಳ್ಳೋದು. ಡಿ ಅಲ್ಲ, ಡಿ ಅಲ್ಲ ಅದು. ಹಾ ಮುಖ್ಯವಾಗಿ ಏನಂದ್ರೆ ಆಪ್ಷನ್ ಬಿ ಆಗತ್ತ. ಕಲಿಕೆ ಎಷ್ಟರ ಮಟ್ಟಿಗೆ ಅವರಲ್ಲಿ ಉಂಟಾಗೈತಿ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಕಂಡು ಬರೋದು ಸಾಧನಾ ಪರೀಕ್ಷೆ ಆಗಿರ್ತತಿ. ಹಾಗಾದ್ರೆ ಈ ಕೆಳಕಂಡ ಯಾವ ಚಟುವಟಿಕೆಯು ಶಾಲೆಯನ್ನ ಸಮುದಾಯದತ್ತ ಕೊಂಡೊಯ್ತೈತಿ? ಶಾಲೆಯನ್ನ ಸಮುದಾಯದತ್ತ ಕೊಂಡೊಯ್ಯುವಂಥದ್ದು ಯಾವ್ದು ನೋಡ್ರಿ.
ಓಕೆ, ನೋಡಿ ಇಲ್ಲೇನಾಗತ್ತ, ಸಮುದಾಯದಲ್ಲಿನ ಸಾಧಕರನ್ನ ಶಾಲೆಗೆ ಆಹ್ವಾನಿಸ್ತೀರಾ. ಸಮುದಾಯದಲ್ಲಿರುವಂತ ಸಾಧಕರನ್ನ ಶಾಲೆಗೆ ಆಹ್ವಾನಿಸಿದ್ರೆ ನೀವ್ ಹೆಂಗ ಅವ್ರನ್ನ ಸಮುದಾಯಕ್ಕೆ ಕರ್ಕೊಂಡು ಹೋಗೋದಂಗಾಯ್ತು, ಮತ್ತು ನಾಲ್ಕು ಗೋಡೆ ಮಧ್ಯೆನೇ ಇರ್ತೀರಿ. ಶಾಲೆಯಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಮತ್ತು ಶಾಲೆಯೊಳಗೆ ಇರ್ತೀರಿ, ಹೊರಗೆ ಹೋಗ್ಬೇಕಲ್ಲ. ಸಮುದಾಯದ ಸೇವಾ ಅಭಿವೃದ್ಧಿ ಚಟುವಟಿಕೆಗಳನ್ನ ಮಕ್ಕಳಿಗೆ ತೋರಿಸುವಂತದ್ದು ಆಪ್ಷನ್ ಸಿ ಆಗತ್ತ. ಶಿಕ್ಷಕರು ಮತ್ತು ಪೋಷಕರ ಸಂಘದ ರಚನೆ ಅನ್ನೋಕ್ಕಿಂತ ಆಪ್ಷನ್ ಸಿ ಇದು. C is the correct answer. H S T ಆರ್ಗೆ P G ಸದ್ಯೇನು ಇಲ್ಲ, ಹಿಂದಿನೂ ಇರಲಿಲ್ಲ, ಅದ್ರ ಜೊತೆಗೆ ಟಿ ಟಿ ಕೂಡ ಇಲ್ಲ ರೀ. ಓಕೆ, ನೆನ್ಪಿಟ್ಕೊಳ್ರಿ. ಸೊ ಇದಿಷ್ಟು ಏನಂದ್ರೆ ಇವತ್ತಿನ ಕ್ಲಾಸ್ ರೀ. ಆಕ್ಚುಲಿ ಮತ್ತೆ ನಾನು ಏನಪ್ಪಾ ಅಂದ್ರೆ ನೆಕ್ಸ್ಟ್ ಇದೇ ಇನ್ನು ಇಪ್ಪತ್ತು ಕ್ವಶನ್ಸ್ ಅದಾವ ಜಿ ಪಿ ಟಿದು ಎರಡ್ ಸಾವಿರದ ಹದಿನೇಳು ಪ್ರಶ್ನೆ ಪತ್ರಿಕೆ. ನಾಳೆ ಇದನ್ನ ನಾನು ನಿಮಗ ಆ ಸಾಯಂಕಾಲ ಅಥವಾ ಮಧ್ಯಾಹ್ನ ಹಾಕ್ತೇನಂತ, ಹ್ಮ್ ನೋಡೋಣ ಅಂತ, ಸರಿನಾ? ಇವತ್ತು ರಾತ್ರಿ ಹತ್ತು ನಲವತ್ತೈದಕ್ಕ ಕನ್ನಡ ಕ್ಲಾಸ್ ಐತಿ. ಲೈಕ್ ಒಂದ್ ಮ್ಯಾರಥಾನ್ ಕ್ಲಾಸ್ ಮಾಡೋಣ, ಜಾಯ್ನ್ ಆಗ್ರಿ. ಆ ಹೊಸಬ್ರು ಯಾರಾದ್ರೂ ಇನ್ನೂ ನೀವು ಏನಪ್ಪಾ ಅಂದ್ರೆ ರಮೇಶ್ ಅಕಾಡೆಮಿ ಅನ್ನುವಂಥ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೋಬಹುದು. G P T social science ಕ್ಲಾಸ್ಗಳು just ಆರಂಭವಾಗಿದ್ದಾವ. ಆಮೇಲೆ ಅದೇ ರೀತಿ P S T R class ಕೂಡ ಐತಿ, ಅದು ಕೂಡ ಗಮನಿಸ್ಕೋಬಹುದು. ಸೊ ಅನುಭವಿ ಶಿಕ್ಷಕರು ನಿಮ್ಗೆ ಇಲ್ಲಿ ಬೋಧನೆ ಮಾಡ್ತಾರೆ. ಆಮೇಲೆ ಎಸ್ಪೆಷಲಿ ಪಿ ಎಸ್ ಟಿ ಆರ್ ಒಳಗ ಟೆನ್ ಪ್ಲಸ್ ಏನಪ್ಪಾ ಅಂದ್ರೆ ನಿಮಗೆ ಟೆಸ್ಟ್ಗಳು ಇರ್ತಾವ. ಮೊನ್ನೆ ಸಂಡೇ ಒಂದು ಟೆಸ್ಟ್ ಹಾಕ್ಲಾಗಿತ್ತು ಒನ್ ಫಿಫ್ಟಿ ಮಾರ್ಕ್ಸ್ ಅಂತ. ನಿಮ್ಮ ಒಂದು ಪಠ್ಯಕ್ರಮ ಐತಿ, ಅದೇ ಮಾದರಿಲಿ ಇರ್ತೈತಿ. ಸೊ ಆಲ್ಮೋಸ್ಟ್ ಟೆಸ್ಟ್ಗಳು ನಿಮ್ಗೆ ಇಲ್ಲಿ ಸಿಗ್ತಾ ಬರ್ತಾವ. ಓಕೆ ಸರಿ, ಮತ್ತೆ ಭೇಟಿ ಆಗೋಣಲ್ಲ ಮುಂದಿನ ತರಗತಿಯೊಳಗ. ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಎಲ್ಲ ಹಾಕ್ರಿ. ಸೊ ಆದಷ್ಟು ಏನಪ್ಪಾ ಅಂದ್ರೆ ನಿಮ್ಮ ಡೌಟ್ಸ್ಗಳಿಗೆ ಆನ್ಸರ್ ಮಾಡುವಂತ ಪ್ರಯತ್ನ ನಾನು ಮಾಡ್ತೀನಿ. ಓಕೆ, ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದ್ರೆ ನೆಕ್ಸ್ಟ್ ಸ ಈ ಬರೋ ಸಂಡೆಗೆ ಏನ್ ಮಾಡೋಣ, ನಿಮ್ಮ ಪಿ ಎಸ್ ಟಿ ಆರ್ ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಾನು ತಗೊಂಡ್ಬರ್ತೀನಿ. ಓಕೆ, Ramesh ಅಕಾಡೆಮಿ ಆ್ಯಪ್ ಅನ್ನೋದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರು ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನಂದ್ರೆ ರಾಜ್ಯ ಮಟ್ಟದ ಉಚಿತ ಪಿ ಎಸ್ ಟಿ ಆರ್ ಪರೀಕ್ಷೆ ಪ್ರಪ್ರಥಮ ಬಾರಿಗೆ ನಿಮ್ಮ ರಮೇಶ್ ಅಕಾಡೆಮಿ ಆ್ಯಪ್ ಒಳಗ ಈಗಾಗಲೇ ಈ ಹಿಂದೆ ಕೂಡ ಟಿ ಇ ಟಿ ಏನಪ್ಪಾ ಅಂದ್ರ ರಾಜ್ಯ ಮಟ್ಟದ ಪರೀಕ್ಷೆನ ನಾವು ನಡೆಸಿದ್ವಿ. ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನಾವೇನ್ ಮಾಡಿಸಿದ್ವಿ ಫ್ರೀ ಆಗಿ. ಆಮೇಲೆ ಟಿ ಇ ಟಿ ನಡೆಯೋಕ್ಕಿಂತ ಮುಂಚೆನೂ ಎರಡು ಫ್ರೀ ಟೆಸ್ಟ್ ಅನ್ನ ಕೊಟ್ಟಿದ್ವಿ. ಆಲ್ಮೋಸ್ಟ್ ಬಹಳಷ್ಟು ಮಕ್ಕಳು ಏನಪ್ಪಾ ಅಂದ್ರೆ ಸೊ ಉಪಯುಕ್ತ ಆಯ್ತು ಅಂತಂದ್ರೆ ಅದ್ರ ಕೆಲವೊಂದಿಷ್ಟು ಕ್ವಶನ್ಸ್ ಕೂಡ ರಿಪೀಟ್ ಆಗಿದ್ದು, ಅದು ಬಹಳ ಖುಷಿ ತಂದ್ಕೊಂಡದ. ಸೊ ಅದಕ್ಕೋಸ್ಕರ ಮತ್ತೊಂದು ಸುಮಾರು ಜನ ಏನಪ್ಪಾ ಅಂದ್ರೆ ಕೇಳ್ತಾ ಇದ್ರು ಈ ಒಂದು ಫ್ರೀ ಟೆಸ್ಟ್ ಮಾಡ್ಕೊಡ್ರಿ ಅಂತ. ಹಂಗಾಗಿ ಈ ಬಾರಿ ಏನಪ್ಪಾ ಅಂದ್ರೆ ಜನವರಿ ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷಕ್ಕೆ ಒಂದು ರಾಜ್ಯ ಮಟ್ಟದ P S T R free test ಅನ್ನ ಇಡ್ತಾ ಇದ್ದೀವಿ. ಕಂಪ್ಲೀಟ್ ಆಗಿ ಏನ್ ಸಿಲೆಬಸ್ ಐತಿ ಅದ್ರ ಅನ್ವಯನ ಇರ್ತೈತಿ. ಸೊ ಎಲ್ಲರೂ ಎನ್ರೋಲ್ ಮಾಡ್ಕೊಡ್ರಿ. ರಮೇಶ್ ಅಕಾಡೆಮಿ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಸೊ ಅಲ್ಲಿ ಜಾಯ್ನ್ ಆಗಿ ನೋಡ್ಕೋಬಹುದು. ಈಗಾಗಲೇ ಅಲ್ಲಿ ಕೆಲವೊಂದಿಷ್ಟು ಫ್ರೀ ಕ್ಲಾಸ್ ಟೆಸ್ಟ್ಗಳದಾವ, ಅವುಗಳನ್ನ ನೋಡ್ಕೊಡ್ರಿ. ಈ ಸಂಡೇ ಆ ಟೆಸ್ಟ್ ಅನ್ನ ನಾನು ನಿಮ್ಗೆ ಕೊಡ್ತಾ ಬರ್ತೀವಿ. ಹೇಗೆ ಅಂತ ನಾನು ಹೇಳ್ತಾ ಬರ್ತೀವಿ. ಸಾಯಂಕಾಲ ಅದರ ರಿಸಲ್ಟ್ ಕೂಡ ನಿಮ್ಗೆ ಬರ್ತದೆ. ಓಕೆ, ಸೊ thank you ರೀ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ.